ಭಕ್ತರ
ಹ್ಞೂ ರೀ.
ಭಾಳ ಮಂದಿ ಬಂದಾರ,
ಬಂದಾರಪ್ಪ, ಭಾಳ ಮಂದಿ ಬಂದಾರ.
ಯಾರೂ ಗದ್ದಲ ಮಾಡಲಾರ್ದ
ಹ್ಞೂ ರೀ.
ಯಾರ್ಯಾರ ಪ್ರಶ್ನೆ ಇಲ್ಲೇ ನಾ ಹೇಳ್ತೀನಿ.
ಹ್ಞೂ ರೀ.
ಅವರು ಲಕ್ಷ್ಯ ಕೊಟ್ಟು ಕೇಳಬೇಕು.
ಹ್ಞೂ ರೀ.
ಕೇಳಿ ನಾ ಹೆಂಗೆ ಹೇಳ್ತೀನಿ ಅದನ್ನು ಮಾಡಿಕೊಂಡು
ಹ್ಞೂ ರೀ.
ಅದರ ಪ್ರತಿಫಲ ಪಡ್ಕೋಬೇಕು.
ಹ್ಞೂ ರೀ.
ನನ್ನ ಹೆಸರಿಗೆ
ಹ್ಞೂ ರೀ.
ಎಂದೂ ಧಕ್ಕೆ ಬರಬಾರ್ದು.
ಯಾಕೆ ಹೋದ್ರಿ ಸರ್?
ಈಗ ನಿನ್ನೆ ರಾತ್ರಿ
ಹ್ಞೂ ರೀ ಸರ್.
ವಸ್ತಿ ಬಂದ ನೋಡಪ್ಪ, ತಾಯಿ ಮಗ.
ವಸ್ತಿ ಯಾರು ಬಂದಿರ್ರಿ?
ಎಷ್ಟು ನಿಂದ್ರಿ ನಿಮ್ಮ ವಸ್ತಿ ಯಾರು ಬಂದ ಅಲ್ಲೇ ನೀರು ದಾವಲಿ ಇಲ್ಲಿ ಬನ್ನಿ.
ಅಲ್ಲೇ ಎದ್ದಿಂದ್ರಿ, ಅಲ್ಲೇ ಎದ್ದಿಂದ್ರಿ.
ನೀವು ಹೋದ ವಾರ ಏನು ಹಾಕಿ ಕೊಟ್ಟೀನಿ ನಿಮಗೆ ವಿಳಾಸ
ಅದೇ ಅದನ್ನೇ ಹೇಳತ್ತೀವಿ ರೀ.
ಪದ್ಧತ ಕಾಯಂ ಹೋಗ್ಬೇಕ.
ಹ್ಞೂ.
ಹ್ಞೂ ರೀ.
ಹ್ಞೂ, ಹಂಗೆ ಹೋಗ್ತೀವಿ ಅಜ್ಜ.
ಹೇಳ್ರಿ.
ಅವ್ರಿಗೆ ಹೋದ ವಾರನೂ ಬಂದಿದ್ರಪ್ಪ,
ಹ್ಞೂ ರೀ.
ಹೋದವಾರ ಅವರು ಪಾಳೆ ಬರಲಿಲ್ಲ.
ಹೌದನ್ರಿ ಅಮ್ಮ?
ಹೌದ್ರಿ,
ಹೌದಂತೆ.
ಮತ್ತು
ಎಲ್ಲ ಬಯಲು ಮಾಡ್ಯಪ್ಪ.
ನಿನ್ನೆ ವಸ್ತಿ ಬಂದಾರ,
ಹ್ಞೂ ರೀ.
ಅವ್ರಿಗೆ ಹೇಳ,
ಹ್ಞೂ ರೀ.
ಇವ್ರಿಗೆ ಮ್ಯಾಗಲವ ಪರಮಾತ್ಮ ಎದೆದಕ್ಕೂ ಅರ್ಕಳಿ ಮಾಡಿಲ್ಲ,
ಹೌದನ್ರಿ ಪ್ರಶ್ನೆ ಇದು?
ಹೌದು.
ಹೌದಂತ ಸರ್.
ಕೊಟ್ಟಾನ. ತಂಬ ತಾವನ ತಾವ ಮಾಡ್ಕೊಂಡು
ಹ್ಞೂ
ತಿಂದೇನಂದ್ರ ಎಡಕ ಬಲಕ
ಹ್ಞೂ ರೀ.
ಬರೀ ಮಾಟ ಮದ್ದು ಒಬ್ರಿಗೊಬ್ರು ತಾಳಿಲ್ಲಂಗೆ ಮಾಡೋದು
ಹ್ಞೂ ರೀ.
ಎಷ್ಟು ತಾಳಿಲ್ರಿ ತಾಯಿ ಮಕ್ಕಳು.
ಅದೇ ಪ್ರಶ್ನೆ ಕೇಳ್ಪಂತ ನುಡಿ ಕೇಳ್ಕೊಳ್ರಿ.
ಹ್ಞೂ.
ಆಯ್.
ಆ ಥರ ಮಾಡಿಸಿದ್ದಾಗೈತಿಪ್ಪ.
ಹ್ಞೂ ರೀ ಸರ್.
ರಾತ್ರಿ ಅಜ್ಜ ಹೇಳ್ಯಾನ ಇವ್ರಿಗೆ,
ಹ್ಞೂ ರೀ.
ಹ್ಞೂ ರೀ.
ಇವರು ಅಜ್ಜನ ಅವ್ರ ಊರಿಗೆ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರಂತ.
ಹ್ಞೂ, ಕರ್ಕೊಂಡು
ಕರ್ಕೊಂಡು
ಕರ್ಕೊಂಡು ಹೋಗ್ತೀವಿ.
ಹೋಗ್ತೀರಿ?
ಹೋಕ್ಕಿರಿ ಎಂದ್ರ ಹತ್ತರ ಕರ್ಕೊಂಡು.
ಹೋಗಾರಂತೆಪ್ಪ.
ಗಲ್ಲಿಗೆ ಮುಂದೆ
ನಾಳೆ
ಹ್ಞೂ ರೀ.
ಸೋಮವಾರ ಹಾಕೋನಪ್ಪ, ನಾಳೆಗೆ ಕರ್ಕೊಂಡು
ನಾಳೆ
ಸೋಮವಾರ.
ಹೋಗಣ,
ಅಜ್ಜ ಪರ್ಮಿಷನ್ ಕೊಟ್ಟಾರ್ರಿ, ನಾಳೆ ಕರ್ಕೊಂಡು ಹೋಗ್ತೀರಾ?
ಹ್ಞೂ. ಹ್ಞೂ.
ಕರ್ಕೊಂಡು ಹೋಗನ್ನು ನಾಳೆ ಹೋಗಿ.
ಹ್ಞೂ ರೀ.
ಮನೆ ಒಂದು ಕಟ್ಸಾಕತ್ತೀವಿ ರೀ.
ಅಜ್ಜಾರು ಏನು ಹೇಳ್ತಾರೆ ಫಸ್ಟ್ ಕೇಳ್ಕೊಡ್ರಿ. ಮನೆ
ಅದು ತಟಸ್ಥಾಗಿ ನಿಂತೈತಿ, ಅದು ಸುದ್ದಿಲ್ಲ, ಸರಳಿಲ್ಲ.
ಹ್ಞೂ. ಅದು ಸುದ್ದಿ ಮಾಡಿರಪ್ಪ ನೀವು.
ಕರ್ಕೊಂಡು ಹೋಗ್ರಿ ಇವನು. ಎಲ್ಲ ಥರದಿಂದ ಸುದ್ದಿ ಮಾಡ್ತಾನ.
ಕರ್ಕೊಂಡು ಹೋಗ್ರಿ ಅಜ್ಜಾರು, ಕರ್ಕೊಂಡು ಹೋಗ್ರಿ.
ನಾನು ಬೂದಿ ನಂಬ್ರಿ, ನಡ್ಕೋರಿ.
ನಂಬ್ತೀವಪ್ಪ. ಹ್ಞೂ.
ದರುವೊಬ್ಬರು ಯಾವುದೋ ಊರಲ್ಲಿ ಭಕ್ತರ
ಹ್ಞೂ ರೀ.
ಮೆಟ್ಲ ಹತ್ಬೇಕಲ್ಲಿ ಅಮಾಸಿಗೆ ನಂದು
ಅಂಬೆ ಹೆಬ್ಬಳ್ಳಿಗೆ ಹತ್ಬೇಕು ರೀ.
ಬರ್ತೇವೆ ಬರ್ತೀವಿ ರೀ, ಬರ್ತೇವೆ.
ಹಾಂ ರೀ, ಅಜ್ಜಾರು ಏನು ಹೇಳ್ತಾರ ಅಷ್ಟ ಮನುಷ್ಯ
ಮೆಟ್ಲ
ಅವ್ರು
ಹತ್ಬೇಕು.
ಹತ್ಬೇಕು.
ಬಂದು ಒಳ್ಳೇದಾಗ್ಬೇಕಪ್ಪ.
ಹ್ಞೂ.
ನೀವು ಲಕ್ಷ ಗಂಟ್ಲೆ ಖರ್ಚು ಮಾಡಿಕೊಂಡು ಇಲ್ಲೇ ಕೂಡ್ಗಿ ದರ್ಗಾಕ್ಕ ಬರೋದು, ಇಲ್ಲೇ ಹೋಗೋದು ಮಾಡಿದ್ರ ಅದು ಸ್ವಾರ್ಥ ಇಲ್ಲ.
ಬರ್ತೀವಪ್ಪ.
ಅಮಾಸಿ ಹತ್ತಿ ದರ್ವೊಬ್ಬರು ಭಕ್ತರು ದರ್ವೊಂದು ಊರರು ನನ್ನ ಆಶೀರ್ವಾದಕ್ಕಾಗಿ ಹೊಲ ಇದ್ದಾರ ಹೊಲಕ್ಕ ಮನೆಗೆ
ಹ್ಞೂ.
ಎಲ್ಲ ಭಕ್ತರಿಗೂ ರೀ.
ಅಂಗಡಿ ಬಂತು, ಗಾಡಿಗಳು ಬಂತು, ಮತ್ತು ಹೊಲನೂ ಇಲ್ಲ ಏನೂ ಇಲ್ಲ ಅಂದ್ರೆ ಮನೆಗಂತೂ ಒಂದು ಆಶೀರ್ವಾದಕ್ಕಾಗಿ ಹೋಗ್ಬೇಕು.
ಹ್ಞೂ.
ತಿಳ್ಕೊಡ್ರಿ ಭಕ್ತರು ಎಲ್ಲರಿಗೂ ನೋಡಿ.
ತಪ್ಪದ? ನಾ ಯಾವಾಗ ಹುಟ್ಟೀನಿ?
ಹ್ಞೂ
ಹುಟ್ಟಿದಳಕ್ಕ ನನ್ನ ದರ್ಗಾ ಐದು ಅಮಾಸಿ ವಚನತಿ,
ಹ್ಞೂ ರೀ.
ಐದು ಅಮಾಸಿ ಹತ್ಬೇಕು.
ಹತ್ತು
ಹತ್ರ ಐದು.
ಹ್ಞೂ.
ನಾಳೆಗೆ ಕರ್ಕೊಂಡು ಹೋಗಂತ ಹೇಳಪ್ಪ, ಪರ್ಮಿಷನ್ ಕೊಟ್ಟೀನಿ, ಪ್ರಸಾದ್ ಕೊಡ್ರಿ ಅವ್ರು.
ಕೊಡ್ರಿ. ನಾ ಕರ್ಕೊಂಡು ಹೋಗ್ರಿ.
ಹ್ಞೂ.
ಹ್ಞೂ
ಹೇಳ್ರಿ ಸರ್,
ಸರಿ ಬಿಡು.
ಹೇಳ್ರಿ ಸರ್. ಕೊಡ್ರಿ.
ಬಬ್ಲಾದೇವ್ರು ಬಂದಾರ ನೋಡಪ್ಪ.
ಬಬ್ಲಾದೇರಿ ಬಬ್ಲಾದೇರಿ ಎದ್ದಲ್ರಿ.
ಯಾರೀ ಬಲ್ವಾದೇವರು?
ಇಲ್ರಿ, ಬಬಲೇಶ್ವರ.
ಬಬ್ಲ ಹ್ಞೂ ಎದ್ದಾಡ್ರಿ ಎದ್ದು.
ಹಾಂ, ಬಲ್ ಬಬಲೇಶ್ವರ. ಎದ್ದು ನಿಂದ್ರಿ ಅಲ್ಲೇ. ಎಷ್ಟು ಮಂದಿ ರೀ? ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಅಲ್ಲೇ.
ಹ್ಞೂ
ಹೇಳ್ರಿ
ಸರಿ ಬಿಡು.
ಹೇಳ್ರಿ ಸರ್.
ಈ ಹೆಣ್ಣು ಮಗಳ ಮಗ
ಹ್ಞೂ ರೀ.
ಒಂದು ಹುಡುಗಿ ಪ್ರೀತಿ ಮಾಡ್ಯಾರ.
ಹೌದು ರೀ, ಹೌದಂತ ಹೇಳ್ರಿ.
ಆಕಿ ಮಾಡ್ಕೊಳಕ್ಕೂ ರೆಡಿ ಅದಾಳ, ಇವನು ಮಾಡ್ಕೊಳಕ್ಕೂ ರೆಡಿ ಅದಾರ.
ಹ್ಞೂ ರೀ.
ಆದ್ರೆ ಆ ಹುಡುಗಿ ಮನೆಯನ್ನಾರು ಒಪ್ಪುವಲ್ರು.
ಹ್ಞೂ
ಒಪ್ಪುವಂಗ ಆಶೀರ್ವಾದ ಮಾಡ್ಲು, ಮತ್ತದು ಬ್ಯಾಡಪ್ಪ ಹೊರಗೆ ನೋಡಂತೇಳಿ ಆಶೀರ್ವಾದ ಮಾಡ್ಲಿ.
ಈಗ ಅವ ಆಕಿನ ಅಕ್ಕನತ್ ಕೂತಾನ್ರಿ ಅಜ್ಜಾರ, ಅವ್ರದ್ದು ಬೆರಕ್ ಭಾಳ ಅದಾರ ರೀ. ನಾಳೆ ಏನಕ್ಕೆ ಏನ್ರ ಮಾಡ್ಗಿದಾರ ಅಷ್ಟ ಅನ್ಸುತ್ತೆ ರೀ.
ಅಮ್ಮ, ಅಜ್ಜಾರು ಏನು ಹೇಳ್ತಾರೆ ಪ್ರಶ್ನೆ ಬೇಕೋ ಬೇಡ ಅನ್ನೋದು ಕೇಳ್ತಾರೆ ಅಷ್ಟೇ. ಹಾಂ, ಬೇಕೋ ಬೇಡ
ವಿಚಾರ ಕೊಡು.
ಹೇಳ್ರಿ ಅಜ್ಜ.
ನಾಳೆ ಅದೇನು ತಕರಾರು ಬರಂಗಿಲ್ಲ ಅಂದ್ರೆ ಅದನ್ನ ಇಲ್ರಿ.
ನಂಬ್ರಿ ಅಜ್ಜನ, ಮುಂದೆ ನೋಡ್ಕೊಡ್ರಿ ನೀವು.
ಅಜ್ಜ ಈಗ ನಿಮಗೆ ಹೇಳ್ಯಾನ,
ಹಾಂ ರೀ.
ಅವರು ಮನೆಯನ್ನವರು ನಂಬುವಂಗ
ಹಾಂ ರೀ.
ಕಬಲಾಗುವಂಗ
ಹಾಂ.
ದಾರಿ ಐತಿ ಮಾಡಕ.
ಹಾಂ, ಆಯ್ತು ಹೇಳ್ರಿ ಹಂಗಾರೆ.
ಅಜ್ಜನ ಬೂದಿ ನಂಬ್ರಿ,
ಹಾಂ ರೀ.
ಅದು ವಸ್ತು ಮಾಡಿಕೊಡುದನ್ನು ಹೇಳ್ಯಾನ ನಿಮಗೆ.
ಹಾಂ ರೀ.
ಆ ಥರ ಮಾಡಿಸ್ಕೋರಿ.
ಹಾಂ ರೀ.
ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯುವ್ರಿ.
ಹಾಂ.
ಐದು ಅಮಾಸಿ ಹತ್ರಿ, ನನ್ನ ಬೂದಿ ನಂಬ್ರಿ.
ಹಾಂ ರೀ. ಹಾಂ ರೀ.
ಅವರು
ಹಾಂ.
ತಮ್ಮಿಚ್ಚಿತ್ತಾನ
ಹ್ಞೂ.
ಅವ್ರ ಬಾಯಿಲಿಂದ ಹೇಳ್ತಾರೋ ಇಲ್ಲೋ ಕೇಳಿ
ಹಾಂ.
ನಂಬಕ
ಹ್ಞೂ.
ಪ್ರಸಾದ್ ಕೊಡಪ್ಪ.
ನಂಬ್ಕೊಡ್ರಿ ಅಜ್ಜಾರು ಏನು ಹೇಳ್ತಾರೆ ನುಡಿನ ನೀಟಾಗಿ ಇಟ್ಕೊಡ್ರಿ, ನಂಬ್ಕೊಂಡು ಹೋಗ್ರಿ. ಹ್ಞೂ, ಎಲ್ಲ ಅಜ್ಜನ ಪಾದಕ್ಕೆ ಬಿಟ್ಟು ಹೋಗ್ರಿ.
ಆ ಹೆಣ್ಮಾಳು ಇನ್ನೊಬ್ಬಕ್ಕೆ ಬಂದವಳು ಗಂಡ ಸತ್ತ ಹೆಣ್ಮಕ್ಳು,
ಹಾಂ, ಹೇಳ್ರಿ.
ಗಂಡನು ತೀರ್ಕೊಂಡನು,
ಹೌದು, ಹೌದೇನ್ರಿ ಅಮ್ಮ?
ಹೌದು.
ಹೌದಂತ್ರಿ.
ಒಬ್ಬನ ಮಗ.
ಹ್ಞೂ,
ಅವನರ ಚಂದಾಗ ಶಾನ್ಯಾವನ್ ಮಾಡಪ್ಪ, ಅವಾಗ ಕಲ್ಯಾಣ ಆಗುವಂಗೆ ಮಾಡ, ಶಾನ್ಯವಾಗುವಂಗೆ ಮಾಡು, ವಿದ್ಯೆ ಹತ್ತುವಂಗೆ ಮಾಡು, ಸರಸ್ವತಿ ಒಲ್ಲುವಂಗೆ ಮಾಡು ಅಂತೇಳಿ ಪ್ರಶ್ನೆ ಮಾಡ್ಯಾಳಾಕೆ.
ಹೌದನ್ರಿ ಅಮ್ಮ?
ಹೌದು ರೀ.
ಹೌದಂತ್ರಿ.
ಅಜ್ಜ ಹೇಳ್ಯಾನಕ, ನಾಳೆ ಅಮಾವಾಸ್ಯೆ ಅವನ್ನ ಕರ್ಕೊಂಡು ಒಂದು ಪೆನ್ನು ಒಂದು ನೋಟ್ಬುಕ್ಕ ತೊಗೊಂಬಾ ಅಂತ ಹೇಳಪ್ಪ.
ಹ್ಞೂ ರೀ.
ಹಾಂ.
ನಾಳೆ ಹೆಬ್ಬಳ್ಳಿ ಅಮಾಸೆ ಬರ್ಬೇಕು ರೀ. ಆಮ್ಮ, ಅವ್ರು ಏನು ಕಲ್ತ್ಯಾರ?
ಬಂತ ಆಶೀರ್ವಾದ ಕಾಯುವ ಏನು.
ಹ್ಞೂ
ಯಾರು ನಂಬಿ ನನ್ನ ಬೂದಿ ಬಂಗಾರ ಅಂತ ನಂಬಿರ್ತಾರ ಯಾರನ್ನೂ ಕೈ ಬಿಡುದಿಲ್ಲ.
ಹ್ಞೂ ತಿಳ್ಕೊಡ್ರಿ. ಹ್ಞೂ, ಮನ್ಸು ಬುದ್ಧಿ.
ಹೇಳಿದ್ದಿರ್ಲಿ ಅದ ಕೊಡ್ರಿ ಅವ್ರ ಪ್ರಸಾದ್.
ಇದು ಅವು ಕೈ ಬ್ಯಾನಿ ಆಗ್ಯಾವ ರೀ, ಅದ್ರದ್ದು ಏನು
ಆತು ರೀ, ಅಮಾಸಿಗೆ ಆತು ರೀ ಹೆಬ್ಬಳ್ಳಿ.
ಅದನ್ನ ಅಮಾಸಿ ಬಾರ್ವ,
ಹಾಂ ಹಾಂ.
ಅಮಾಸಿ ದಿವಸ ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಹೇಳ್ತೀನಿ.
ಹಾಂ.
ಅಲ್ಲೇ ದರ್ಗಾದಾಗ ನನ್ನ ಪತ್ರಿ ಐತಿ,
ಹ್ಞೂ ರೀ.
ಆ ಪತ್ರಿ ಹರ್ಕೊಂಬರ್ಬೇಕ,
ಹ್ಞೂ ರೀ.
ಅದನ್ನ ಅರಿಬೇಕ, ಆ ಬಳ್ಳಿಗಳಿಗೆ ಕೈಗೂ ಹಚ್ಕೋಬೇಕ.
ಹಾಂ ರೀ.
ಅದರ ರಸ
ಹ್ಞೂ.
ನನ್ನ ಪ್ರಸಾದ ನಿಮ್ಮ ಮಂದಿಯವ್ರ ಪ್ರಸಾದ ಹಾಕ್ಕೊಂಡು ಇಪ್ಪತ್ತೊಂದು ದಿವಸ ಹಚ್ಕೋಬೇಕು, ಇಪ್ಪತ್ತೊಂದು ದಿವಸ ಕುಡಿಬೇಕು.
ಅಲ್ಲಿ ಹೆಬ್ಬಳ್ಳಿ ದರ್ಗಾ
ಅಷ್ಟು ಮಾಡಿರಮ್ಮ.
ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
ಹೆಬ್ಬಳ್ಳಿಗೆ ರೀ. ಆಯ್ತು.
ಪ್ರಸಾದ ಕೊಡ್ರಿ.
ಕೊಟ್ಟು
ಹ್ಞೂ ಸರ್.
ಹೇಳ್ರಿ ಸರ್.
ಧಾರವಾಡದಾರ ಒಂದ ಹುಡುಗಿ ಮಾನಸಿಕನ ಹುಡುಗಿ ತಗೊಂಡು ತಾಯಿ ಬಂದಾಳ.
ಅದೇ ರೀ ಅಮ್ಮ, ಅಲ್ಲೇ ಇದ್ದೀನಿ, ಅಲ್ಲೇ ನಿಂದ್ರಿ.
ಅಲ್ಲೇ ನಿಂದಿರಿ, ಅಲ್ಲೇ ನಿಂದಿರಿ.
ಅವ್ರಿಗೆ ಹೇಳ,
ಹ್ಞೂ ರೀ.
ಪರೀಕ್ಷೆ
ಹ್ಞೂ ಹ್ಞೂ
ಎಕ್ಸಾಮ್
ಹ್ಞೂ
ನಂದು ಪಾಸ್ ಆಗಲಿಲ್ಲ, ನಾ ಫೇಲ್ ಆದೆ, ನಾ ಜಗ್ ಓದಿದ್ದೆ, ಪ್ರಶ್ನೆಗಳು ಹೌದಲ್ಲ ನಿಮ್ಮ
ಹೌದಲ್ರಮ್ಮ? ಹೌದು ರೀ. ಹ್ಞೂ ಹೌದು.
ಅಂದ ಮಾನಸಿಕನೂ ಅಲ್ಲ,
ಹ್ಞೂ ರೀ. ಕೊಡಿರಿ.
ಆಕೆ ಮಾಡ್ಕೊಂಡದ್ದು ಆಕಿನ ಫೇಲ್ ಆಗುವಂಗನು ಮಾಟ ಮಾಡ್ಯಾರ.
ಹ್ಞೂ ರೀ.
ಆಕಿ ಪ್ರಕೃತಿಗೂ ಅವ್ರ ಮನೆಗೆ ಮದ ಮಾಡ್ಯಾರಪ್ಪ ಮೊದಲು. ಇಲ್ಲೇ
ಹ್ಞೂ ರೀ.
ಯಾವುದೋ ದೇವಸ್ಥಾನಕ್ಕಾಗಲಿ
ಹ್ಞೂ ರೀ.
ಯಾವ ಊರಿಗೆ ಆಗಲಿ ಬರಬಿದ್ಲಂದ್ರೆ ಆ ಹೆಣ್ಣು ಮಗಳ ಮನಸ್ಸು ಶಾಂತಿ ನೆಮ್ಮದಿ ಆರಾಮಿರ್ತಾಳೆ.
ಹೌದನ್ರಿ ಮಧ್ಯ? ಹೌದಂತ.
ಅದಕ್ಕೆ ಅವ್ರ ಮನೆಗೆ
ಹ್ಞೂ ರೀ.
ಕರ್ಕೊಂಡು ಹೋಗಂತ ಹೇಳ್ರಿ.
ಕರ್ಕೊಂಡು ಹೋಗ್ತೀರಿ? ಕರ್ಕೊಂಡು ಹೋಗ್ತಾರಂತೆ.
ಯಾವಾಗ ಕರ್ಕೊಂಡು ಹೋಗ್ತಾರ ಕರ್ಕೊಂಡು ಹೋಗನ್ನು, ಮತ್ತು ಇವತ್ತ ಕರ್ಕೊಂಡು ಹೋಗ್ತೀವಿ ಅದೇನಂದ್ರೆ ಇವತ್ತ ಹೋಗಕ್ಕೆ ಪರ್ಮಿಷನ್ ಕೊಟ್ಟೀನಿ
ಇವತ್ತು ಕರ್ಕೊಂಡು ಹೋಗ್ತೀರಿ? ಇವತ್ತು ಕರ್ಕೊಂಡು ಹೋಗ್ತಾರಂತಪ್ಪ.
ನಾನು, ಪರ್ಮಿಷನ್ ಕೊಟ್ಟೀನಿ.
ಕೊಟ್ಟು
ಪ್ರಸಾದ್ ಕೊಡು.
ನಂಬ್ರಿ, ಬುದ್ಧಿ ನಂಬ್ರಿ, ಅದನ್ನ ನಂಬ್ರಿ, ಅದನ್ನ ನೋಡಿ ನೋಡ್ಕೊಡ್ರಿ, ಕೇಳ್ಕೊಡ್ರಿ, ಕೊಡ್ರಿ ಮತ್ತೆ ಹೇಳ್ರಿ.